ಹಾ ಹೇಳಿ ಅಣ್ಣ, ಅಲ್ಲ ಹೇಳಿ ಸರ್, ಅದು ಯಾರೋ ಕಾಲ್ ಮಾಡೋ ಬೈ ಮಿಸ್ ಕಾಲ್ ಮಾಡಿ ಬಂತು, ಅದಕ್ಕೆ ನಿಮ್ಗೆ ಹೋಲ್ಡ್ ಹಾಕ್ಬಿಟ್ಟೆ, ಸಾರಿ.
ಹಾ, ಹೇಳಿ ಹೇಳಿ. ಹಾ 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 ಹೇಳಿ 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 ಕಿಪ್ಪಿ ಅವರೇ. ಕಿಪ್ಪಿನ ನಿಮ್ಮ ಹೆಸರೇನು? ಸಾರಿ,
ನಮ್ಮ ಹೆಸರು ಕಿಪ್ಪಿ ಕೀರ್ತಿ ಅಂತ.
ಕಿಪ್ಪಿ ಕೀರ್ತಿ. ಹಾ ಹಾ ನೋಡಿದೀನಿ ಇನ್ಸ್ಟಾದಲ್ಲಿ, ಹೇಳಿ.
ಹಾ ನನಗೆ ಎಂತ ಅಂದ್ರೆ ನಿಮ್ ನಿಮ್ನ ಮುಂಚೆಯಿಂದ ನೋಡಿದೀನಿ ನಾನು, ಟ್ರೆಂಡ್ ಆಗಕ್ಕಿಂತ ಮುಂಚೆನೆ ಗೊತ್ತು ನನಗೆ ನೀವು.
ಹಾ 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 ಓಕೆ.
ನಿಮ್ದು ನೀವು ಎಸ್- ಒಂದು ಅಜ್ಜಿನ ಹಿಡ್ಕೊಂಡು, ಆ ಆ ಅಜ್ಜಿ ಹೆಸರು ಗೊತ್ತಿಲ್ಲ ನಂಗೆ, ಅವ್ರನ್ನ ಹಿಡ್ಕೊಂಡ್ ಆ ಅಜ್ಜಿನ ಹಾ ಆ ಅಜ್ಜಿನ ಹಿಡ್ಕೊಂಡು ನೀವು ಅದೇ ಗೊತ್ತಾಯ್ತು.
ಹಾ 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 ಅಜ್ಜಿ, ಹಾ ಹಾ ಬೈರಸಂದ್ರ ಬೈರಸಂದ್ರ ಅಜ್ಜಿ. ಡಾರ್ಲಿಂಗ್. ಹಾ ಹಾ
ಆ ಅಜ್ಜಿನ ಹಿಡ್ಕೊಂಡು ನೀವು ತುಂಬಾ ವಿಡಿಯೋ ಮಾಡ್ತೀವಿ, ಆ ಅದು ನೋಡಿ ನಾನು ತುಂಬಾ ಅಪ್ರಿಸಿಯೇಟ್ ಮಾಡಿದ್ದೆ, ಮತ್ತೆ ತುಂಬಾ ನಾನು ಶೇರ್ ಕೂಡ ಮಾಡಿದ್ದೆ. ನನ್ನ ಫ್ರೆಂಡ್ಸ್ ಆಗ್ಲಿ ಯಾರಿಗಾದ್ರೂ ಶೇರ್ ಕೂಡ ಮಾಡಿದ್ದೆ.
ಹಾ ಹಾ
ನಂಗೆ ತುಂಬಾ ಇಷ್ಟ ಆಗ್ತಿತ್ತು ನೋಡಿ, ಇಂಥ ಇಂಥವ್ರಿಗೆ ಸಹಾಯ ಮಾಡ್ಬೇಕು, ಯಾರ್ಯಾರಿಗೋ ನಾವ್ ಏನೇನೋ ಮಾಡ್ತೀವಿ, ಇಂಥವ್ರಿಗೆ ಮಾಡ್ಬೇಕು ಅಂತ ನನ್ಗೆ ನಿಮ್ನ ನೋಡಿಬಿಟ್ಟೆ ನನಗೆ ಅನ್ಸಿದ್ದು.
ಹಾ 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 thank you thank you.
ಆ, ಇಂಥ ಒಳ್ಳೆ ಕೆಲ್ಸ ಮಾಡ್ತಾ ಇದಾರೆ ಅಟ್ಲೀಸ್ಟ್ ಅವರು.
Hmm
ನೀವು ನೀವು ರಿಯಾಲಿಟಿ ಆಗಿದ್ದೀರಾ ಸರ್, ನಿಜ ಹೇಳ್ತೀನಿ. ಬೇರೆಯವ್ರಾಗಿದ್ರೆ ಏನೋ ಒಂದ್- ಏನೋ ತೋರ್ಸ್ಕೊಂತಾರೆ, ನೀವೆಲ್ಲ ನೀವು ರಿಯಾಲಿಟಿ ಇದ್ದೀರಾ. ಅದಕ್ಕೆ ನನಗೇನಾದ್ರೂ ಸಣ್ಣದೇನಾದ್ರೂ ಆಯ್ತು ಅಂದ್ರೆ ನಾನು ನಿಮ್ಗೆ ನಿಜವಾಗೂ ಸಹಾಯ ಮಾಡ್ತೀನಿ ಸರ್.
thank you thank you.
ನಾನ್ ಬರ್ಬೇಕಂತ ನೆನ್ನೆ ಕೂಡ ನಮ್ಮ ಅಮ್ಮನ ಹತ್ರ ಹೇಳ್ತಿದ್ದೆ, ನೀವು ನನಗೆ
ಅಯ್ಯಯ್ಯೋ, ಖುಷಿ ಖುಷಿ ಆಯ್ತು. ಇಲ್ಲ ನಾನು ಹಾ ಹಾ ಹೇಳಿ ಹೇಳಿ.
ನಿನ್ನೆ ನಾನು ಅಮ್ ನೀವು ಅವತ್ತು ಮೆಸೇಜ್ ಹಾಕಿದ್ದು, ನನ್ನ ಅಮ್ಮನ್ ಕೂಡ ಹೇಳಿದೆ, ಅಮ್ಮ ನನ್ ನೋಡಿ ಅವ್ರು ಎಲ್ ನಾನು ಯಾರೋ ಅವ್ರು ಯಾರೋ, ಅವ್ರು ಎಷ್ಟು ಫೇಮಸ್ ಇದ್ದಾರೆ, ಅವ್ರು ನನಗ್ ಮೆಸೇಜ್ ಹಾಕಿದ್ದಾರೆ, ಹ್ಮ್.
ಹಾ ಹಾ
ನಾನು ಅವ್ರಿಗೆ ಏನಾದ್ರು ಸಹಾಯ ಮಾಡಿ.
ಯಾಕೆ ಮೆಸೇಜ್ ಮಾಡಿದೆ ಅಂದ್ರೆ ಯಾಕೆ ಮೆಸೇಜ್ ಮಾಡಿದೆ ಅಂದ್ರೆ ನಿಮ್ದು ಮನೆ ತೋರ್ಸಿದ್ರಿ ನೀವು.
ಹ್ಮ್ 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 ಹೌದು.
ಆ, ನೀವು ನಮ್ಮ ಮನೆ ಹೀಗಿದೆ, ನಾವು ನಮ್ಗೆ ಅಪ್ಪ ಇಲ್ಲ, ಆ, ಯಾರು ಇಲ್ಲ, ನೋಡ್ಕೊಳ್ಳೋರಿಲ್ಲ, ಹಾಗೆ ಹೀಗೆ ಅಂತ.
ಹ್ಮ್ ಹೌದು. ಅಂದ್ರೆ ಯಾರು ಇಲ್ಲ ಅಂತಿಲ್ಲ, ಫ್ಯಾಮಿಲಿ ಇದಾರೆ, ಬಟ್ ಅಂತ ಅಂದ್ರೆ ಅಷ್ಟಷ್ಟಕ್ಕೆ.
ಹಾ ಹಾ ಹಾ
ನಾನು ಸುಳ್ಳೆ ಅಂತ ಹೇಳ್ತಾ ಇಲ್ಲ, ನಂಗೆ ಫ್ಯಾಮಿಲಿ ಇದಾರೆ, ಬಟ್ ಅಂದ್ರೆ ಕುಟುಂಬದಲ್ಲಿ ನಮ್ಮನ್ನ ಯಾರು ಕೇರ್ ಗೇರ್ ಮಾಡಲ್ಲ, ಅವಮಾನ ಮಾಡಿರೋದ್ ಜಾಸ್ತಿ.
ಹಾ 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 ಅದು ಹಾ ಹಾ ವಿಡಿಯೋ
ಬಟ್ ಅವ್ರ ಮುಂದೆ ನಾನ್ ಟಕ್ಕರ್ ಕೊಡಕ್ಕೋಸ್ಕರ, ಮತ್ತೆ ನಮ್ಮಂತ ಎಷ್ಟೊಂದ್ ಬಡ ಕುಟುಂಬ ಆಗ್ಲಿ, ನಮ್ ತರ ಎಷ್ಟೊಂದ್ ಆ, ಕುಳುಕಿರೋರು ತುಂಬಾ ಇದಾರೆ ಪ್ರಪಂಚದಲ್ಲಿ, ಅವ್ರ ಮುಂದೆ ನಾನ್ ತೋರ್ಸ್ಬೇಕು ಅಂತ ಅಷ್ಟೇ.
<laughs> ನೋಡಿ, ನೀವು ನೀವು ನಾನು ತುಂಬಾ ವಿಡಿಯೋಸ್ ನಿಮ್ಮ ನಿಮ್ಮ ವಿಡಿಯೋ ನಾನು ನೋಡಿದ್ದೀನಿ ಆಯ್ತಾ. ನೀವು ಯಾವಾಗ್ಲೂ ಹೇಳ್ತಿರ್ತೀರ ನಾನು ತುಂಬಾ ಚೆನ್ನಾಗಿಲ್ಲ, ಆಮೇಲೆ ನಾನು ಕುಳ್ಳಿಗಿದ್ದೀನಿ, ಆಮೇಲೆ ಹಾಗೆ ಹೀಗೆ ಅಂತ ನನಗೆ ಕೆಟ್ಟದಾಗಿ ಮೆಸೇಜ್ ಮಾಡ್ತಾರೆ ಅಂತ.
ಹ್ಮ್
ಯಾವಾಗ್ಲೂ ನೋಡಿ, ನಿಮ್ಮ ಮನಸ್ಸು ತುಂಬಾ ಪರಿಶುದ್ಧವಾಗಿದೆ, ನಿಮ್ಮ ಮಾತಲ್ಲಿ ಬರೋ ಪ್ರತಿಯೊಂದು ಮಾತು ತುಂಬಾ ಚೆನ್ನಾಗಿ ಅರ್ಥಪೂರ್ಣವಾಗಿದೆ, ಅರ್ಥ ಆಯ್ತಾ?
ಹ್ಮ್ ಹ್ಮ್ ಹೌದು ಹೌದು.
ಆಮೇಲೆ ನಿಮ್ಗೆ ತುಂಬಾ ಕಷ್ಟ ಕೊಟ್ಟಿದ್ದಾನೆ ಅಂತ ನೀವು ಬೇಜಾರ್ ಮಾಡ್ಕೋಬೇಡಿ. ನೀವು ಇವತ್ತು ಅಷ್ಟು ಕಷ್ಟ ಅನುಭವಿಸಿದ್ದಕ್ಕೆ ಕರ್ನಾಟಕದ ಜನ ನಿಮ್ಮನ್ನ ಇಷ್ಟಪಡೋ ರೀತಿಯಲ್ಲಿ ನಿಮ್ಗೆ ಭಗವಂತ ಆಶೀರ್ವಾದ ಮಾಡಿದಾನೆ.
ಹ್ಮ್ ಹ್ಮ್ ಹೌದು. ಯಾಕೆಂದ್ರೆ ನಾನು ಮಾಡ್ತಿ ನಾ ಮಾಡಿರೋ ಒಳ್ಳೆ ಕೆಲ್ಸಗಳಿದೆ ಸರ್.
ಇದು ಹಾ
ಯಾಕೆಂದ್ರೆ ನಾನು ಹೇಳ್ಕೋಬಾರ್ದು, ನಾನು ಹೇಳಿದ್ರೆ ಅದು ಪ್ರ- ಪ್ರಚಾರ ಅಂತ ಅನ್ಕೋಬಿಡ್ತಾರೆ.
ಹ್ಮ್ ಹ್ಮ್
ಪ್ರಚಾರ ಅಂತೂ ಅಲ್ಲ.
ಹ್ಮ್
ನಾನು ಎಷ್ಟೊಂದು ನಮ್ಮ ಮನ್ ನಮ್ಮ ಊರಲ್ಲಿ ಅಲ್ಲಿ ಇಲ್ಲಿ ಬಂದ್ ಪಾಪ ಕಣ್ಕಾಣ್ದಿರೋರು ಎಷ್ಟೊಂದ್ ನನ್ ಬಂದ್ ಬಿತ್ಲೆ ಹಾಕೊಂಡು ನಾನು ಒಂದ್ ರೂಪಾಯಿ ಎರಡು ರೂಪಾಯಿ ಕೊಟ್ಟಿರೋ ಉದಾಹರಣೆ ಇಲ್ಲ. ನನ್ನ ಹತ್ರ ಹತ್ತು ರೂಪಾಯಿ ಇದ್ರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇದ್ದಿತ್ತು ಹಂಗೆ ಕೊಟ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಒಂದ್ಸತಿ ನಾನು ಕೊಟ್ಟು ಬಿಟ್ಟು ಕೂಡ ನಡ್ಕೊಂಡ್ ಬಂದಿರೋ ಉದಾಹರಣೆ ಇದೆ.
ಹ್ಮ್ ಹ್ಮ್ ಹಾ ಹಾ ಅದು ನಿಮ್ಗಿರೋ ಒಳ್ಳೆ ಮನ್ಸು.
ಯಾಕೆ ಅಂದ್ರೆ ನನಗೆ ನನ್ ಚಿಕ್ಕ ವಯಸ್ಸಿಂದ ಅದೊಂದು ಡ್ರೀಮ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ನಾವು ಬಡವಾಗಿದ್ದೀವಿ, ಸತ್ತ ಸಾಯುವಾಗ ಶ್ರೀಮಂತರಾಗಿ ಸಾಯ್ಬೇಕು ಅಂತದ್ದು.
<chuckles>
ದೊಡ್ಡವ್ರು ಏನ್ ಈ ಮಾತನ್ನ ನಾನು ಇನ್ನೂ ಕೂಡ ಮರ್ತಿಲ್ಲ, ಅದತ್ರ ನಾ ಮಾಡ್ಬೇಕು ಅಂತ. ನಮ್ ನಮ್ಮಂತವ್ರನ್ನ ಕೀಳಾಗಿ ನೋಡ್ಬಾರ್ದು, ನಾವು ಎಲ್ಲ ಸಮಾರು ಅಂತ.
ಖಂಡಿತ ಖಂಡಿತ. ನಾನು ಇಲ್ಲ ಇಲ್ಲ ಹಂಗ್- ಇಲ್ಲ, ನೀವು ಆತರ ಅನ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ತುಂಬಾ ಜನ ಆ, ನಿಮ್ಮನ್ನ ಇಷ್ಟಪಡ್ತಾರೆ. ಆದ್ರೆ ಯಾಕಂದ್ರೆ ನಿಮ್ಮಲ್ಲಿರುವಂತ ಒಳ್ಳೆ ಗುಣನೇ ಜನ ಇಷ್ಟಪಡ್ತಾರೆ. ಯಾಕಂದ್ರೆ ನಾನ್ ನೋಡ್ದಂಗೆ, ನಾನು ಯಾವತ್ತೂ ನಿಮ್ಮನ್ನ ಪರ್ಸನಲ್ ಆಗಂತೂ ಗೊತ್ತಿಲ್ಲ, ನಿಮ್ಮ ಪರ್ಸನಲ್ ವಿಷಯಗಳು ಗೊತ್ತಿಲ್ಲ, ಬಟ್ ವಿಡಿಯೋದಲ್ಲಿ ನೋಡ್ದಂಗೆ.
ಹ್ಮ್ ಅದೇ ಇಲ್ಲ, ನಾನು ಪರ್ಸನಲ್ ಇಲ್ಲ ಇಲ್ಲ ನಪ್ಪ ನಾನು ಪರ್ಸನಲ್ ಅಲ್ಲೂ ಹಾಗೆ ಹೆಂಗ್ ನಾನು ವಿಡಿಯೋದಲ್ಲಿ ನಾನು ಏನ್ ತೋರಿಸ್ತಾ ಇದ್ದೀನಿ, ಪರ್ಸನಲ್ ಇರೋದು ಹಾಗೆ. ನಾನು ನಾನು ವಿಡಿಯೋದಲ್ಲಿ ಒಂಥರ, ಪರ್ಸನಲ್ ಒಂಥರ.
ಹ್ಮ್ ಹ್ಮ್ ಹ್ಮ್. ಎಲ್ಲಿ ಎಲ್ಲಿ ಇರೋದು ಎಲ್ಲಿ ಇರೋದಮ್ಮ ನಿಮ್ಮ ಮನೆ?
ಕೊಡಗು ಡಿಸ್ಟಿಕ್, ಕೊಡಗು ಡಿಸ್ಟಿಕ್ ವಿರಾಜ್ಪೇಟ್.
ಕೊಡಗಲ್ಲ? ಹಾ, ಈಗ ನಿಮ್ಗೆ ಮನೆ ಇಲ್ವಾ ಇರೋದಕ್ಕೆ?
ಮನೆ ಇದೆ, ಮನೇನೂ ಇದೆ, ಅಜ್ಜಿ ಮನೆ ಇರೋದು, ಮನೇನೂ ಇದೆ.
ಹಾ.
ನಮ್ಗೆ ಆ ಥರ ಎಲ್ಲ ಏನು ಬೇಡ, ನಾನ್ ದುಡ್ದು ಕಟ್ಬೇಕು ಅಂತ ನಂದ ಇದಿರೋದು.
<chuckles> ಹಾ ಹಾ.
ಅಂದ್ರೆ ನಾನು ಇವಾಗ ನಮ್ ಕೈ ಕಾಲು ಚೆನ್ನಾಗೇ ಇದೆ ಅಂದ್ರೆ ನಾನು ಕುಳ್ಳಿ ಅಂತ ಅಷ್ಟೇ, ಬಟ್ ನಾನ್ ದುಡ್ದು ಕಟ್ಬೇಕು, ನನ್ನಿಂದ ಒಬ್ರಿಗೆ ಸಹಾಯ ಆಗ್ಬೇಕು ಹೊರತು ನಾನ್ ಇನ್ನೊಬ್ರ ಹತ್ರ ಸಹಾಯ ಇಸ್ಕೊಳ್ಳೋ ಅಂತದ್ ಬೇಡ.
ಸೂಪರ್ ಸೂಪರ್ ಸೂಪರ್. ಹಾ.
ಅಟ್ಲೀಸ್ಟ್ ನನ್ನಿಂದ ಒಬ್ರಿಗೆ ಒಳ್ಳೇದಾಗ್ಬೇಕು ಅಷ್ಟೇ ಡ್ರೀಮ್ ಇರೋದು.
Oh, very good. Super super super.
ನಾನ್ ಸುಳ್ಳು ಅಂತೂ ಹೇಳ್ತಾ ಇಲ್ಲ, ನಮ್ಗೆ ಮನೆ ಇಲ್ಲ ಇಲ್ಲ ನಾವ್ ಹಂಗಿದೀವಿ ಹಿಂಗಿದೀವಿ ಅಂತೂ ಬೇಡ. ನಾವ್ ಹೆಂಗೆ ಇರ್ಲಿ ಒಟ್ಟಲ್ಲಿ ನಮ್ ಲೈಫ್ ಅಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ಬೇಕು.
Okay okay. ಹಾ ಹಾ.
ಯಾಕಂದ್ರೆ ನಾನು ಅಪ್ಪು ಸರ್ ಅಭಿಮಾನಿ ಆಗಿದ್ದೀನಿ, ಮತ್ತೆ ಅಪ್ಪು ಸರ್ದು ಆದೇಶವಾಗಿರೋ ತಗೊಂಡಿರೋ ವ್ಯಕ್ತಿ, ಅವ್ರನ್ನ ನೋಡ್ಬಿಟ್ಟು ನಾನೆಲ್ಲ ಪ್ರತಿ ಒಂದು ಬದಲಾಗಿದ್ದೀನಿ.
ಸೂಪರ್. ನೋಡಿ, ಈ ಈ- ಈ- ಈಗ ಮಾತಾಡಿದ್ರಲ್ಲ, ಈ ಮಾತೇ ಸಾಕು ನಿಮ್ಮಲ್ಲಿ ಎಷ್ಟು ಒಳ್ಳೆ ಗುಣ ಇದೆ ಅಂತ ಹೇಳೋದಕ್ಕೆ. ನಾನು ನಿಮ್ಗೆ ಮೆಸೇಜ್ ಮಾಡಿದ್ದು, ನೀವು ಮನೆದು ಒಂದು ವಿಡಿಯೋ ಮಾಡಾಕಿದ್ರಿ ನೋಡಿ.
ಹೌದು
ಆ ಮನೆ ವಿಡಿಯೋ ನೋಡಿ ನನಗನ್ಸಿದ್ದು, ನನಗೆ ನಾನು ಯಾರಿಗೂ ಪರ್ಸ್ನಲಿ ಅಷ್ಟು ಮೆಸೇಜ್ ಎಲ್ಲ ಮಾಡಲ್ಲ.
ಹೌದು ಹೌದು ಹಾಕಿದೆ, ಬಟ್ ಹ್ಮ್ ಹಾ ಹೌದು ಹೌದು ಗೊತ್ತು ಗೊತ್ತು.
ನನಗೆ ಆ ವಿಡಿಯೋ ನೋಡಿ ಅನ್ನಿಸ್ತು, ನಾನು ಇವ್ರಿಗೆ ಏನಾದ್ರು ನನ್ನ ತಂಗಿ ತರ ತಿಳ್ಕೊಂಡು ಈ ಹುಡುಗಿಗೆ ಏನಾದ್ರು ಅಟ್ಲೀಸ್ಟ್ ಅವ್ರ ಮನೆಗೆ ಇರೋದಕ್ಕೆ ಒಂಚೂರು ವ್ಯವಸ್ಥೆ ಮಾಡ್ಬೇಕಂತಾನೆ ಫೋ ಮೆಸೇಜ್ ಹಾಕಿದ್ದು, ಬೇರೆ ಏನಿಲ್ಲ. ಸೊ ಖುಷಿ ಆಯ್ತಮ್ಮ, ಒಳ್ಳೇದಾಗ್ಲಿ ಆತರ.
ಹ್ಮ್ ಆತರ ಅಂದ್ರೆ ನನಗೆ ನನಗೆ ಮನೆ ಇಲ್ಲ ಅಂತ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಅದೇ ನಮ್ಮ ಅಜ್ಜಿ ನಮ್ ನಮ್ಗೆ ಮನೆ ಕಟ್ಟಿದ್ದಾರೆ ಕಟ್ಟಿದ್ದಾರೆ ಅವ್ರು ಅವ್ರು ಕಟ್ಟಿಲ್ಲ ಅಂದ್ರೆ ನಾವು ಬಾಡಿಗೆ ಮನೇಲಿ ಇರ್ಬೇಕಿತ್ತು.
ಹ್ಮ್ ಹ್ಮ್ ಹ್ಮ್.
ಅವ್ರು ಕಟ್ಟಿರೋದು ಏನೋ ಇಲ್ಲ, ಇದು ಮನೆ ಸೋರೋದು ಮತ್ತೊಂದು ಅದ್ ಹೆಂಗೆ ಇರ್ಲಿ, ಬಟ್ ಒಂದು ಗುಡ್ಸು ತರ ಏನೋ ಕಟ್ಟಿದಾರ, ಅದು ಓಕೆ.
ಹ್ಮ್. ಹಾ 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 ಹಾ.
ಆ ಆದ್ರೆ ಆ ಮನೆ ಕಟ್ಟಿದಾರ, ಬಟ್ ನಾನು ನನ್ನ ಅಮ್ಮ ಅಪ್ಪ ಅಮ್ಮನ ಮತ್ತೆ ನನ್ ನಾನು ಒಬ್ರಿಗೆ ಒಳ್ಳೇದ್ ಮಾಡ್ಬೇಕು ಅಂತ ಅಷ್ಟೇ ನಾನು ಸೋಷಿಯಲ್ ಮೀಡಿಯಾ ಆಗ್ಲಿ ಏನೇ ಆಗ್ಲಿ ಕೈ ಹಾಕಿರೋದು ಹೊರತು ನಾನ್ ಬೆಳ್ದಿ ನಾನ್ ಇನ್ನೊಬ್ರಿಗೆ ಏನೋ ಮಾಡಿ ಆತರ ಮಾಡೋ ನಾನು ಬೇರೆಯವ್ರ ತರ ಎಲ್ಲ ಹೆಂಗೆಂಗೋ ಹೋಗ್ಬಿಡ್ತಾ ಇದೆ ಸರ್.
ಹ್ಮ್ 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 ಹ್ಮ್.
ನನಗೆ ಆತರ ಮಾಡೋ ಅಂತದ್ದೇ ನೆಸೆಸರಿ ಇಲ್ಲ ಸರ್. ನನಗೆ ಚಿಕ್ಕ ವಯಸ್ಸಿಂದನೂ ಒಂದೇ ಡ್ರೀಮ್ ಇರೋದು.
ಹ್ಮ್
ಯಾಕೆಂದ್ರೆ ನಂಗೆ ತಂದೆ ಇಲ್ಲ, ನನ್ನ ಆಡ್ಕೊಂಡ್ ಬಂದಿದ್ದ ಹಾದಿಗಳು ಹಂಗಿದೆ.
ಹ್ಮ್ ಹ್ಮ್ ಹ್ಮ್
ನಾನು ಎಷ್ಟ್ ಕಷ್ಟಪಟ್ಟು ಏನೋ ಒಬ್ರು ಅಲ್ಸಿದ್ ಪಲ್ಸಿದೆಲ್ಲ ಕೊಟ್ಟಿ ತಿಂದಿ ಹರ್ದೋಗಿರೋ ಬಟ್ಟೆಗಳೆಲ್ಲ ಕೊಟ್ಟಿ ಇವಾಗ ಕೊಡ್ ಕೊಡ್ತಾರೆ, ನಾನು ಇಸ್ಕೊಂತೀನಿ.
ಹ್ಮ್ ಹ್ಮ್.
ನಾನು ವಾಪಸ್ ಬೇಡ ಬೇಡ ಅಂತಾನು ಹೇಳಲ್ಲ, ಇಸ್ಕೊಂತೀನಿ.
<laughs>
ಯಾಕೆ ನನಗೆ ನಾನು ಇವಾಗ ಬೆಳ್ದಿದ್ದೀನಿ ಅಂತ ಹೇಳಿ ಇನ್ನೇನೋ ಆಗಿದೆ ಅಂತ ದುರಾಂಕನೂ ಬೇಡ ನನಗೆ, ಕೊಟ್ಟಿರೋದು ತಗೊಂತೀನಿ ಅಷ್ಟೇ.
ಹೌದು.
ಸೊ ಆ ಗುಣಗಳು ನನಗೆ, ಯಾಕೆಂದ್ರೆ ನಂಗೆ ಅಪ್ಪು ಸರ್ ಅಭಿಮಾನಿಯಾಗಿ ಅವ್ರ ಹೆಸರು ಉಳಿಸ್ಬೇಕಿಲ್ಲ, ಅವ್ರು ಅವ್ರು ಹೇಳ್ಕೊಟ್ಟಿರೋ ದಾರಿಗಳು ಅಟ್ಲೀಸ್ಟ್ ನಮ್ಗೆ ಆಗೋಷ್ಟು ಮಾಡ್ಬೇಕು.
ಸೂಪರ್ ಸೂಪರ್.
ನಮ್ಗೆಲ್ಲಾ ಮಾಡ್ತೀವಿ ಅಂತೇನಿಲ್ಲ, ನಮ್ಗೆ ಎಷ್ಟಾಗುತ್ತೆ ಅಷ್ಟೇ ಮಾಡ್ಬೇಕು. ನಾನು ಅಮ್ಮನ ಹತ್ರ ಅದೇ ಹೇಳ್ತಿದ್ದಿದ್ದು, ಈ ಆಶ್ರಮಕ್ಕೆ ಒಂದ್ಸತಿ ಹೋಗ್ಬೇಕು, ಏನಾದ್ರು ಕೊಡ್ಬೇಕು ಅಂತ ನಂಗೆ ಹೇಳ್ತಿದ್ದೆ ನಮ್ಮ ಅಮ್ಮನ ಹತ್ರ.
ಖಂಡಿತ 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 ಬನ್ನಿ, ಯಾವಾಗಾದ್ರೂ ಬನ್ನಿ ಆಯ್ತಾ?
ಹ್ಮ್ ನಾನು ಹೇಳ್ತಿದ್ದೆ, ಬಟ್ ನಾನ್ ನಾನ್ ತೋರ್ಸಿದ್ದೆ ನಿಮ್ ನಿಮ್ಮ ವಿಡಿಯೋ ಅಮ್ಮ ಕೂಡ ನೋಡ್ತಾ ಇದ್ದೆ ಮುಂಚೆ. ನಾನು ಫೇಸ್ಬುಕ್ ಅಲ್ಲಿ ತುಂಬಾ ತುಂಬಾ ಬರ್ತಾ ಇತ್ತು, ನಂಗೆ ತುಂಬಾ ಇಷ್ಟ ಆಗ್ತಿತ್ತು ಒಂದೊಂದ್ ಮಾತು ನೀವು, ಮತ್ತೆ ಅಲ್ಲಿ ಕರ್ಕೊಂಬರೋದು, ಅವ್ರು ಇವ್ರನ್ನ ಕರ್ಕೊಂಡ್ಬಂದು ನೀವು ಸೇವ್ ಮಾಡೋದು.
ಮ- ಹ್ಮ್ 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 ಹ್ಮ್
ಮತ್ತೆ ಇವಾಗ ಒಬ್ರು ಗಜೇಂದ್ರ ಅಂತ ಯಾರೋ ಒಬ್ರು ಇದ್ದಾರೆ ಪಾಪ, ಅವರು ಅಷ್ಟ್ ಹಂಗಿದ್ರೂನು ಕೂಡ ನೀವ್ ಅವ್ರಿಗೆ ಲೈಫ್ ಕೊಟ್ಟಿದ್ದೀರಾ, ಚೆನ್ನಾಗಿ ನೋಡ್ಕೊಂಡಿದೀರಾ.
ಹ್ಮ್ ಗಜ ಗಜ ಹಾ ಹಾ.
ಮತ್ತ ಆ ಅಜ್ಜಿ ತುಂಬಾ ಇಷ್ಟ ಆಗ್ತಿತ್ತು ನನಗೆ ಪರ್ಸನಲ್ ಆಗಿ.
ಹೌದು, ಅಜ್ಜಿ ತೀ ಅಜ್ಜಿ ತೀರೋದ್ರು.
ಹಾ, ತುಂಬಾ ಬೇಜಾರಾಯ್ತು ಅದು ನೀನ್ ನೋಡಿದೆ ನಾನು, ನಾನು ಅವಾಗೂ ಬೇಜಾರ್ ಮಾಡ್ಕೊಂಡಿದ್ದೆ.
ಹ್ಮ್ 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 ಸರಿ.
ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ sir, ನಿಮಗೆ ನಿಜವಾಗ್ಲೂ ಹೇಳ್ತೀನಿ ಸರ್, ಸರ್ ನಿಜ ಹೇಳ್ತೀನಿ, ನಿಮ್ಗೆ ದೇವ್ರು ಆಯಸ್ ಆರೋಗ್ಯ ಕೊಟ್ಟು ಇನ್ನೂ ಕಾಪಾಡಲಿ, ನಿಮ್ಗೆ ಇನ್ನೂ ಈ ಒಳ್ಳೆ ಕೆಲಸ ನೀವು ಮಾಡಿ ಅಂತ ನಾನು ನಿಜ ಹೇಳ್ತಾ ಇದೀನಿ ಸರ್.
Thank you thank you ಪುಟಿ, thank you.
ನಂಗೆ ತುಂಬಾ ಖುಷಿ ಆಯ್ತು, ನಿಮ್ ನನ್ಗೆ ನಿಜ ಖುಷಿ ಆಯ್ತು.
Thank you thank you ಪುಟ್ಟಿ, thank you. ನಿಮ್ಗಿರೋ <laughs>
ನೀವು ನನಗೆ ಮೆಸೇಜ್ ಹಾಕ್ತೀರಾ ನಾನು ನಂಬೇ ಇದ್ದಿಲ್ಲ, ಬಟ್ ನೀವು ನಮ್ಗೆ ಮೆಸೇಜ್ ಹಾಕಿದೀರಾ. ನನ್ ನಿಜವಾಗ್ಲೂ ನಾನು ಏನ್ ನನಗೆ ನನಗೆ ಒಂಥರ ನಂಬಕ್ಕಾಗ್ತಿಲ್ಲ, ಅವರು ಅಷ್ಟು ಫೇಮಸ್ ಇದಾರೆ, ನನಗೆ ಮೆಸೇಜ್ ಹಾಕ್ತಾರ ಅಂತ ಅನ್ಸ್ಬಿಡ್ತು.
ಇಲ್ಲಮ್ಮ, ಫೇಮಸ್ಸು ಅದು ಇದು ಅಂತ ಬರಲ್ಲ. ಕಷ್ಟ ಅಂತ ಯಾರಿಗಾದ್ರೂ ಗೊತ್ತಾದಾಗ ನಮ್ಮ ಕೈಲಾದಷ್ಟು ಸ್ಪಂದಿಸೋದಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಮ್ ಹೌದೌದು
ಯಾಕಂದ್ರೆ ನೂರ್ ಜನ ನೂರ್ ಜನ ಬೆಳಗ್ಗೆದ್ರೆ ಫೋನ್ ಮಾಡ್ತಾರೆ, ನನ್ಗೆ ಆ ಕಷ್ಟ ಈ ಕಷ್ಟ ಅಂತ. ಅದ್ರಲ್ಲಿ ಕೆಲವೊಬ್ರು ಜಿನಿಯನ್ ಆಗು ಇರ್ತಾರೆ, ಕೆಲವೊಬ್ರು ಸುಮ್ ಸುಮ್ನೆನೂ ಹೇಳ್ತಾರೆ.
ಹೌದೌದು ಬೇಕು ಅಂತ ನಾನು ಅದು ನಾನು ಫೇಸ್ಬುಕ್ ಅಲ್ಲಿ ನೋಡಿದೆ, ವಾಯ್ಸ್ ರೆಕಾರ್ಡ್ ತುಂಬಾ.
ಹಾ, ಓಕ್- ಆಯ್ತಾ? ಹಂಗಾಗಿ ನನಗೆ ನನ್ ಮನ್ಸಿಗೆ ಅನ್ಸ್ಬೇಕು, ನಾನು ಇವ್ರಿಗೆ ಏನಾದ್ರು ಒಂದ್ ಹೆಲ್ಪ್ ಮಾಡ್ಬೇಕಂತ ನನಗ್ ಅನ್ಸ್ಬೇಕು.
ಹ್ಮ್
ಸೊ ಅವಾಗ ಖಂಡಿತವಾಗ್ಲೂ ನನ್ನ ಕೈಲಾಗಿದ್ದು ದೇವ್ರು ನನ್ಗೇನ್ ಶಕ್ತಿ ಕೊಟ್ಟಿದ್ದಾನೋ ಅದನ್ನ ಮಾಡೇ ಮಾಡ್ತೀನಿ.
ಹೌದು. ಹಾ, ಇಲ್ಲ ಸರ್, ನನ್ ಕೈಲಾಗಿದೆ.
ಒಳ್ಳೇದಾಗ್ಲಿ ಪುಟಿ, ಒಳ್ಳೇದಾಗ್ಲಿ.
ನನಗೆ ಎಂತ ಗೊತ್ತಾ ಸರ್, ನಾನು ಅಮ್ಮನ ಹತ್ರ ಮೊನ್ನೆನೂ ಹೇಳ್ತಿ, ನಿನ್ನೆ ಸಾರಿ ನಿನ್ನೆ ಮಾತಾಡ್ತಿರುವಾಗ ಹೇಳ್ತಿದ್ದೆ, ಇದೇ ಟೈಮಲ್ಲಿ ಹೇಳ್ತಿದ್ದೀನಿ ನಾನು.
ಹ್ಮ್
ಆ ಥರ ಅವ್ರಿಗೆ ಏನಾದ್ರು ಹೋಗಿ ಕೊಡ್ಬೇಕು, ನಮ್ ಕೈಲಾಗ ತುಂಬಾ ಮಾಡಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಕೊಟ್ರೆ ಸಾಕು ಅಂತ.
ಹ್ಮ್
ನನಗೆ ಆತರ ಸಹಾಯ ಎಲ್ಲಾ ಕಡೆ ಮಾಡ್ಕೊಂಡ್ ಬರ್ತಾ ಇದೀನಿ, ಎಲ್ಲಿ ಹೋದ್ರೂನು.
ಹಾ, ಖಂಡಿತ ನೀವು
ಇವಾಗಂತ ಇಲ್ಲ, ಇವಾಗಂತ ಇಲ್ಲ, ಚಿ ಸಣ್ಣ ಪಾಪು ಇದ್ದಾಗೂ ಹಂಗೆ ಸರ್ ನಾನು, ಇವಾಗಂತಿಲ್ಲ, ಸಣ್ಣ ಪಾಪು ಇಂದನೂ ಹಾಗೆ.
ಓಕೆ, ಒಳ್ಳೇದಾಗ್ಲಿ
ನನಗೇನೋ ಒಂಥರ ಏನೋ ಅಂತ ಹೆಲ್ಪ್ ಮಾಡ್ಬೇಕು ಅಂತ ಏನೋ ಒಂದು ಆಸೆ ಜಾಸ್ತಿ.
Thank you thank you ಪುಟಿ, ಒಳ್ಳೇದಾಗ್ಲಿ. ನಿಮ್ಗಿರೋ ಮನ್ಸಿಗೆ ಒಳ್ಳೇದಾಗ್ಲಿ, ಶನೇಶ್ವರ ಒಳ್ಳೇದ್ ಮಾಡ್ಲಿ.
ನಿಮಗೂ ಒಳ್ಳೇದು, ನಿಮಗೂ ಒಳ್ಳೇದಾಗ್ಲಿ, ನಿಮಗೂ ಒಳ್ಳೇದಾಗ್ಲಿ.
ಹಾ, thank you ಪುಟಿ. ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹೌದು, ಆ ಮನೇಲಿ ಅಮ್ಮ ಎಲ್ಲ ಚೆನ್ನಾಗಿದ್ದಾರೆ, ನಿಮ್ಮ ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗಿದಾರಮ್ಮ.
ಆಂಟಿ ಇಬ್ರು ನಾಲ್ಕ್ ಇಬ್ರು ಮಕ್ಳು ಏನೋ ಇದ್ ನೋಡಿದ್ದೆ ನಾನು.
<laughs> ಹೌದು, ಇಬ್ಬರು ಮಕ್ಕಳು ನನ್ಗೆ, ಎಲ್ಲಾ ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್
ನಿಮ್ ಮನೇಲಿ ಎಲ್ಲಾರ್ನು ಕೇಳ್ದೆ ಅಂತ ಹೇಳಮ್ಮ.
ಹಾ ಹ್ಮ್
ಆರಾಮಾಗಿರು, ಖುಷಿಯಾಗಿರು, ಯಾರ್ ಏನಂದ್ರು ತಲೆ ಕೆಡ್ಸ್ಕೋಬೇಡ, ನೀನು ನೀನಾಗಿರು ಅಷ್ಟೇ.
ಹ್ಮ್ ಹೌದು ಸರ್, ನಾನ್ ನಾನಾಗೇನೆ ಯಾವಾಗ ಇವಾಗ ತುಂಬಾ ಜನ ಅಂತಾರೆ ನೀನೆಲ್ಲ ಡ್ರಾಮಾ ಮಾಡ್ಕೊಂಡು ಸಿಂಪತಿ ಕಳ್ಸ್ಕೊಂಡಿದ್ಯಾ ಹಂಗೆ. ಬಟ್ ನಾನು ಹೇಳ್ತಾ ಇರೋದು ಒಂದೇ, ನೋಡಿ ಬಂದು ನೋಡಿ ನಾನು ಯಾವ ಸಿಂಪತಿ ಕಳ್ಸ್ಕೊಂತಿದೀನಿ ಅಂತ.
ಒಂದೇ ಒಂದು ಲಾಸ್ಟ್ ಅಲ್ಲಿ ಒಂದು ಮಾತು ಹೇಳ ನಿಮ್ಗೆ,
ಹ್ಮ್ ಹೇಳಿ.
ದೇವ್ರ ಪ್ರೀತಿನ ಗಳಿಸ್ಬಿಡ್ಬೋದು, ಜನರ ಪ್ರೀತಿನ ಗಳಿಸ್ಬೇಕಂದ್ರೆ ತುಂಬಾ ಕಷ್ಟ ಆಯ್ತಾ?
ಹ್ಮ್ ಆ, ಕಷ್ಟ ಹೌದು.
ಅದು ಸಿಕ್ಕಿದೆ ಅಂದ್ರೆ ಭಗವಂತ ಆಶೀರ್ವಾದ ಮಾಡಿದಾನೆ ಅಂತಾನೆ ಅರ್ಥ.
ಹ್ಮ್ ಆ, ಭಗವಂತ ಭಗವಂತ ಆಶೀರ್ವಾದ ಮತ್ತೆ ಅಪ್ಪ ಅಮ್ಮಂದ ಆಶೀ ಆಶೀರ್ವಾದ ಮತ್ತೆ ಅಪ್ಪು ಸರ್ದ ಆಶೀರ್ವಾದ.
ಹಾ, ಖಂಡಿತ
ಅಪ್ಪು ಸರ್ ತರಾನೇ ನಾನು ಏನೋ ಮಾಡ್ಬೇಕು ಅಂತ ಇಳ್ದಿರೋದು.
ಖಂಡಿತ ಅವ್ರ ಆಶೀರ್ವಾದ ನಿಮ್ ಮೇಲಿರ್ಲಿ, ಒಳ್ಳೇದಾಗ್ಲಿ.
ಹ್ಮ್
ಆಶ್ರಮಕ್ಕೆ ಒಂದ್ಸತಿ ವಿಸಿಟ್ ಮಾಡಿ.
ಹಾ, ಬಂದೇ ಬರ್ತೀನಿ, ಖಂಡಿತವಾಗಿ ಬಂದೇ ಬರ್ತೀನಿ.
ಹ್ಮ್
ಆದ್ರೆ ನನ್ ಕೈಲಿ ಆಗಿದ್ ನಾನ್ ಸಹಾಯ ಮಾಡ್ತೀನಿ. ಆದ್ರೆ ಆದ್ರೆ ನನಗೆ ಆಗಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೋಬೇಡಿ.
thank you ಮಾ, thank you ಮಾ, thank you. ಈ ಮಾತೆ ಸಾಕು, ಈ ಮಾತೆ ನನಗೆ ಸಹಾಯ ಮಾಡ್ದಂಗೆ, ಆಶೀರ್ವಾದ ಮಾಡ್ದಂಗೆ ಎಲ್ಲ. <laughs> thank you, thank you ಪುಟಿ.
ಹ್ಮ್ ಹಾ, ಆಯ್ತು ಆಯ್ತು.
ಒಳ್ಳೇದಾಗ್ಲಿ ಅಮ್ಮ, ಶುಭರಾತ್ರಿ.
ಒಳ್ಳೆ ಹಾ ಹಾ ಸರಿ ಅಣ್ಣ.
ಶನೇಶ್ವರ ಒಳ್ಳೇದ್ ಮಾಡ್ಲಿ.